Sanjevani.
ನಾನು ಒ ಬಿ ಸಿ ಅದಕ್ಕೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು ಹಿಂದ, ನೀವು ತಪ್ಪು ಮಾಡಿ ಅದಕ್ಕೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ತೆಗೆದುಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಆಯ್ತು, ನಿಮಗೆ ಕಾಂಗ್ರೆಸ್ ಪಾರ್ಟಿಯವರಿಗೆ ನಿಮಗೆ ಭಾಳ ಪ್ರೇಮ ಅದಲ್ಲ, ತನಿಖೆ ಆಗುವವರೆಗೆ ಇನ್ನೊಬ್ಬ ಒ ಬಿ ಸಿ ನಿಮ್ಮ ಹೆಸರಲ್ಲ ಮುಖ್ಯಮಂತ್ರಿ, ನಾವು ನಿಮ್ಮ ಸರ್ಕಾರ ಬೀಳಿಸ್ಲಿಕ್ಕೆ ಬೀಳಿಸೋದಿಲ್ಲ. ಇದು ನನ್ನ ಸ್ಪಷ್ಟವಾದಂಥ ನನ್ನ ಅಭಿಪ್ರಾಯ, ನಮ್ಮ ಪಾರ್ಟಿ ಅಭಿಪ್ರಾಯ. ಯಾವ ಕಾರಣಕ್ಕೂ ಜನ ನೂರ ಮೂವತ್ತಾರು ಸೀಟನ್ನು ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ನಾವು ಈ ಸರ್ಕಾರವನ್ನು ಕೆಡುವ ಯಾವ ಪ್ರಯತ್ನವನ್ನು ಮಾಡೋದಿಲ್ಲ. ನೀವು ಇನ್ನೊಬ್ಬನ ಮಾಡಿರಿ ತೆಗೆದು, ನಿಮ್ಗೆ ಯಾಕೆ ಅಷ್ಟು ಭಯ? ಒಮ್ಮೆ ತೆಗೆದ್ಬಿಟ್ರೆ ನಾ ಮೂಲಿ ಗುಂಪಾಗ್ತೀನಿ ಅಂತ ಭಯನ ನಿಮಗೆ ಸಿದ್ದರಾಮಯ್ಯನವರೇ? ಪರಮೇಶ್ವರನ ಯಾರು ಸೋಲಿಸಿದ್ರು? ಪರಮೇಶ್ವರನ ಸೋಲಿಸಿದವ್ರು ನೀವು, ನಿಮ್ಗೆ S C S T O B C ಅಂತ ಮಾತಾಡಿದ್ರೆ. ಆದ್ದರಿಂದ ಇವತ್ತು ಮೂಡಾದಲ್ಲಿ ಮತ್ತು ವಾಲ್ಮೀಕಿ ಹಗರಣ, ವಾಲ್ಮೀಕಿದಲ್ಲಂತೂ ಅವ್ರು ಹೇಳ್ಬಿಟ್ಟಿದ್ದಾರೆ, ಹೌದು ನೂರ ಎಂಬತ್ತೊಂಬತ್ತು ಕೋಟಿ ತಿಂದಿಲ್ಲ, ಎಂಬತ್ತೊಂಬತ್ತು ಕೋಟಿ ತಿಂದಿದೆ ಅಂತ ಹಾಂ ಹೇಳಿದಾರಿಲ್ರಿ. ನೀವೇ ಯಾರಿಗೆ ಹೇಳ್ತೀರಿ ನೀವು? ಆಮೇಲೆ ಅದು S C P T S P ಹಣ ಎಲ್ಲಿ ತೊಗೊಂಡೋಗಿರಿ ನೀವು? ನೀವು ಹೇಳಿದ್ದೀರಾ ನಿಮ್ಗೆ ಗ್ಯಾರಂಟಿ ಕೊಡು ಮುಂದೆ ನಾವು S C P T S P ಹಣವನ್ನು ಗ್ಯಾರಂಟಿ ಕೊಡ್ತೀವಿ ಅಂತ. ಇಲ್ಲ, ಅದು S C S T S C S T ಹೋಗೋದು ನಿಮ್ಗೆ ಗೊತ್ತಾ? S C T S P ಹಣವನ್ನು ತೆಗೆದು ಗ್ಯಾರಂಟಿ ಕೊಟ್ಟದ್ದು ಕೇವಲ ಎಸ್ ಸಿ ಎಸ್ ಟಿಗೆ ಹೋಗುತ್ತೆ, ಎಲ್ಲರಿಗೂ ಹೋಗುತ್ತದ. ಬಸ್ ಡೀಸೆಲ್ ಹಾಕ್ಬೇಕಾದ್ರೆ ಇದ್ರಾಗ ಎಷ್ಟು ಜನ ಎಸ್ ಸಿ ಗೊತ್ತಾರೆ, ಎಷ್ಟು ಜನ ಎಸ್ ಟಿ ಗೊತ್ತಾರೆ ಅದು ನೋಡಿ ಹಾಕ್ತಾರೆ, ಎಲ್ಲರಿಗೂ ಹಾಕ್ತೀರಿ. ಬೋಗಸ್ ಸಂಗತಿಗಳನ್ನು ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ದಾರೆ, ಯಾಕಂದ್ರೆ ತಪ್ಪು ಮಾಡಿದ್ದಾರೆ, ಭಯ ಕಾಡ್ತಾ ಇದೆ. ಮಾರಲಿ ಯಾರು ತಪ್ಪು ಮಾಡಿರ್ತಾರಲ್ಲ ಅವರಿಗೆ ಭಯ ಇರ್ತದೆ, ಆ ಭಯ ಅವರಿಗೆ ಕಾಡ್ತದೆ. ನೋಡ್ರಿ, ರಾಜಭವನಕ್ಕೆ ಅವರು ಹೋಗೋದು ಬಿಟ್ಟು ಅವ್ರು ಮೂಡಾಕ್ ಹೋಗ್ಬೇಕಾಗಿತ್ತು. ತಪ್ಪು ಮಾಡಿವಪ್ಪ ತಗೋರಿ ಸೈಟ್ಗಳನ್ನ, ಇದ್ರದ್ದು ಎನ್ಕ್ವೈರಿ ಆಗಲಿ, ಅಲ್ಲಿವರೆಗೆ ನಾನು ಸ್ಟೆಪ್ ಡೌನ್ ಮಾಡ್ತೀನಿ, ತಪ್ಪಾಗ್ಯದ ಅಂತ ಹೇಳಿ. ಅದು ಬಿಟ್ಟು ಇವ್ರಿಗೆ ಯಾರಿಗವ ಇಲ್ಲಿಗಲ್ಲಿ ಕೊಟ್ಟನಲ್ಲ ಆಫೀಸರ್, ಅವ್ನ್ ತೊಗೊಂಬಂದು ಇಲ್ಲಿ ಯಾವುದೋ ಹಾವೇರಿ ವಿಶ್ವವಿದ್ಯಾಲಯಕ್ಕೆ ರಿಜಿಸ್ಟರ್ ಮಾಡ್ಯಾರ. ರಾಜ್ಯಪ ನೋಡಿ, ಒಂದ್ ತಿಳ್ಕೊರಿ ನೀವು, ಕುಮಾರಸ್ವಾಮಿ ಪ್ರಕರಣ ಯಾವಾಗಿಂದ ನಡೆದದ? ಎರಡ್ ಸಾವಿರದ ಐದು ಆರರಿಂದ ನಡೆದದ. ಎರಡ್ ಸಾವಿರದ ಹದಿಮೂರರಲ್ಲಿ ಸರ್ಕಾರದಲ್ಲಿ ಯಾರಿದ್ರ? ಯಾರಿದ್ರಿ ಸಾಹೇಬ್ರ? ಸಿದ್ದರಾಮಯ್ಯನವರು ಇದ್ರ ಹೌದಲ್ಲ? ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಅರ್ಧ ಅಂದ್ರೆ ಒಂದೂವರೆ ವರ್ಷ ಕುಮಾರಸ್ವಾಮಿನ ಕರ್ಕೊಂಬಂದು ಮುಖ್ಯಮಂತ್ರಿ ಯಾರು ಮಾಡಿದ್ರು? ಯಾರಿಗೆ ಕತೆ ಹೇಳ್ತೀರಿ ನೀವು? ಜನ ಎಲ್ಲ ಮರ್ತ್, ಜನ ಸುಮ್ಮನೆ ಇರ್ತಾರ ಅಂತಂದ್ರ ಮರ್ತ್ ಬಿಟ್ರ ಅಂತ ತಿಳ್ಕೊಬೇಡ್ರಿ. ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಆದಂತ ಸೋಕಾಲ್ಡ್ ಹಗರಣವನ್ನ ನೀವ್ಯಾಕೆ ಹದಿಮೂರರಲ್ಲಿ ಆಕ್ಷನ್ ತಗೊಳ್ಳಿಲ್ಲ? ಪೂರ್ತಿ ಐದು ವರ್ಷ ಇದ್ರಲ್ರಿ, ನೀವೇ ಮುಖ್ಯಮಂತ್ರಿ ಇದ್ರಿ.
ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬಿಡ್ರಿ. ದೇವೇಗೌಡರ ಮನೆ ಹೋಗಿ ಸಿ- ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದಾರೆ. ಅವ್ರು ಬರೀ ಮೂವತ್ನಾಲ್ಕು ಮೂವತ್ತೈದು ಎಷ್ಟೋ ಇದ್ರು ಅವರು, ಮೂವತ್ತೇಳು. ಇವ್ರು ಎಷ್ಟಿದ್ರೆ ಅರವತ್ತೆಂಟು ಎಪ್ಪತ್ತಿದ್ರು. ಅವ್ರನ್ನ ಹಿಡ್ಕೊಂಡು ಹೋಗಿ ಮುಖ್ಯಮಂತ್ರಿ ಮಾಡಿದವ್ರು ನೀವು ನಮಗೆ ಕೇಳ್ತೀರಿ ರಾಜ್ಯಪಾಲರು ಯಾಕೆ ಮಾಡಿಲ್ಲ ಅಂತ.